ನಮಸ್ತೆ ಕರ್ನಾಟಕ, ನಮ್ಮ ಮುಂದೆ ಇದೆ Triumph Scrambler four hundred X. And ಇನ್ನು ಫ್ರಂಟ್ ನೀವು ನೋಡ್ತಾ ಇರ್ತೀರ ಹೆಡ್ಲೈಟು ಸ್ಕ್ರ್ಯಾಂಬ್ಲರು. ಸೊ ಇದರ ದೊಡ್ಡ ಅಣ್ಣಂದಿರೆಲ್ಲ ಇದ್ದಾರೆ. ಸೊ ಸ್ಟ್ರೀಟ್ ವಿನ್ ಆಗಲಿ, ದೊಡ್ಡ ದೊಡ್ಡ ಸ್ಕ್ರ್ಯಾಂಬ್ಲರು ಅದೆಲ್ಲ ನೋಡಿರ್ತೀರ. ಸೇಮ್ ಅದೇ ಥರನೇ ಬರುತ್ತೆ headlight. So round shape headlight, ಅದು ಕೂಡ ಗ್ರಿಲ್ಲು ಇವರೇ ಕೂಡ ಬಂದಿರ್ತಾರೆ. ಸೊ ನಾವು ಯಾವುದೇ ಥರ ಆಕ್ಸರೀಸ್ ಹಾಕ್ಸೋದು ಏನು ಬೇಡ, ಸೊ ಅವರೇ ಹಾಕಿರ್ತಾರೆ. ಆ್ಯಂಡ್ ಇನ್ನು U S D forks forty three M M upside down forks, ಅದು ಕೂಡ ನೀವು ನೋಡ್ತಾ ಇರ್ತೀರ. ಗೋಲ್ಡ್ ಕಲರಲ್ಲಿ ಫಿನಿಶ್ ಆಗಿದೆ. ಆ್ಯಂಡ್ ಇನ್ನು ಡಿಸ್ಕು ಡಿಸ್ಕು ನಮಗೆ three twenty M M disc ಬರುತ್ತೆ. ಟೈರ್ ನೀವು ನೋಡ್ಬೋದು, ಬಟನ್ಸ್ ಟೈರ್ ಬರುತ್ತೆ. So tarmac and slight off road, mild off road. So ತುಂಬ ಅಡ್ವೆಂಚರ್ ಹಿಮಾಲಯ ಅಂತಾರಲ್ಲ, ಎಕ್ಸ್ಟ್ರೀಮ್ ಆಫ್ ರೋಡೆಲ್ಲ ಮಾಡೋಕ್ಕಾಗಲ್ಲ, ಬಟ್ ಟೂರಿಂಗ್ ಮಾತ್ರ ಅಲ್ಟಿಮೇಟಾಗಿ ಮಾಡ್ಬೋದು. Triumph ಲೋಗೋ ಇಲ್ಲಿ, ಅದು ಕೂಡ ಸ್ಟಿಕ್ಕರ್ ಅಲ್ಲ, ಪೇಂಟ್ ಆಗಿ ಬರುತ್ತೆ. ಸೊ ಇದು ರೆಡ್ ಆ್ಯಂಡ್ ಬ್ಲ್ಯಾಕ್ ಸ್ಟ್ರೈಪ್ಸ್ ಜೊತೆ ಬರುವಂಥದ್ದು. ಸೊ ನೀವು Triumph ಸ್ಕ್ರಾಂಬ್ಲರಲ್ಲಿ Triumph ಬೈಕಲ್ಲೆಲ್ಲ ಇರೋದು. ಸೊ ಆಫ್ಸೆಟ್ ಫ್ಯೂಲ್ ಲಿಡ್ ಬರುತ್ತೆ, ಇದು ಸೆಂಟರಲ್ಲಿ ಬರೋದಿಲ್ಲ ರಾಯಲ್ ಎನ್ಫೀಲ್ಡ್ ಥರ. ಇಲ್ಲೂ ಇಲ್ಲೂ ಕೂಡ Scrambler four hundred X badging, ಅದ್ರ ಜೊತೆ ಕ್ರೋಮು ಸಕ್ಕದಾಗಿದೆ ನೋಡೋಕೆ ಗಾಡಿ ಮಾತ್ರ. ಅಲ್ಯೂಮಿನಿಯಂ ಫ್ರೇಮು. ಇಲ್ಲೂ ಕೂಡ ನೀವು ಚಾಸಿಸ್ ಫಿನಿಶ್ ನೋಡ್ಬೋದು, ಮ್ಯಾಟ್ ಫಿನಿಶು, ಒಂಥರ ಟಚ್ ಇದೆ, ಒಂಥರ ಟೆಕ್ಸ್ಚರ್ ಸಕ್ಕದಾಗಿದೆ. ಫುಟ್ ಆ್ಯಂಡ್ ಫಿನಿಶ್ ಮಾತ್ರ ಅಲ್ಟಿಮೇಟ್ ಆಗಿದೆ ಅಂತ ಹೇಳ್ಬೋದು. ನನಗೆ ಯಾವ ಈ ಗಾಡಿನೇ ನೋಡಿರಲಿಲ್ಲ, ಓಡಿಸಿರಲಿಲ್ಲ. ಸೊ ಫಸ್ಟ್ ಟೈಮೇ ನೋಡ್ತಾ ಇರೋದು, ಅದಕ್ಕೋಸ್ಕರ ಫುಲ್ ಎಕ್ಸೈಟ್ ಆಗಿಬಿಟ್ಟಿದ್ದೀನಿ. ಆ್ಯಂಡ್ ಇಲ್ಲಿ ನೋಡ್ಬೋದು Triumph ಲೋಗೋ ಈ ಸ್ಟಿಕ್ಕರಲ್ಲಿ ಬರುತ್ತೆ. So T R series engine ಅಂತ ಹೇಳ್ತೀವಿ ಇದು. So T R series engine ಕೊಟ್ಟಿದ್ದಾರೆ, ಫೋರ್ ಹಂಡ್ರೆಡ್ ಸಿ ಸಿ. ನಮಗೆ thirty nine point five P S horse power, ಒಳ್ಳೆ ಸೂಪರ್ ಅಂತಲೇ ಹೇಳ್ಬೋದು. ಫಾರ್ಟಿ ಬಿ ಎಚ್ ಪಿ, ಏನು ಅದ್ರ ಬಗ್ಗೆ ಏನು ಮಾತಾಡಿ ಮಾತಾಡೋಂಗಿಲ್ಲ. Thirty five N M newton of torque, so more than enough ಅಂತ ಹೇಳ್ಬೋದು. ನೀವು ಇಲ್ಲಿ ನೋಡ್ಬೋದು. ಸೊ ಫುಟ್ ಪೆಗ್ಸ್ ಎಲ್ಲ ನಮಗೆ ಬೇರೆ ಗಾಡೀಲಿ ನೋಡಿರ್ತೀರಾ, ರಬ್ಬರ್ ಕೋಟಿಂಗಲ್ಲಿ ಬರುತ್ತೆ. ಸೊ ಇಲ್ಲಿ ನಮಗೆ ಆಫ್ ರೋಡ್ ಆದ್ರಿಂದ ಬೂಟ್ಸ್ ಹಾಕಿದಾಗ ನಮ್ಗೆ ಒಳ್ಳೆ ಗ್ರಿಪ್ ಇರಬೇಕು ಅಂತ ನೀವು ಇಲ್ಲಿ ಸ್ಪೈಕ್ಸ್ ಇರುವಂಥದ್ದು ನೀವು ನೋಡ್ತಾ ಇರ್ತೀರಾ. ಸೊ ಅದು ಕೂಡ ನೋಡೋಕೆ ಚೆನ್ನಾಗಿದೆ. ಆ್ಯಂಡ್ ಇದು ಕೂಡ ನೀವು ರಬ್ಬರ್ ಕೆಳಗಡೆಯಿಂದ ಸ್ಕ್ರೂ ತೆಗೆದ್ರೆ ಇದು ನಮಗೆ ಬೂಟ್ಸ್ ಹಾಕಿದಾಗ ಚೆನ್ನಾಗಿ ಸ್ಟಿಕ್ ಆಗುತ್ತೆ ಬೂಟ್ಸು. ಸೊ ಅದಕ್ಕೋಸ್ಕರ ಈ ಥರ ಕೊಡೋದು. ನೀವು ರೋಡಲ್ಲಿ ಓಡಿಸ್ಬೇಕಾದ್ರೆ ರಬ್ಬರ್ ಹಾಕೋಬೋದು, ಬೇಕಾದ್ರೆ ಹಿಂಗೆ ಬೆಂಡ್ ಮಾಡಿ ಅದನ್ನು ತೆಗ್ದು ನೀವು ಬೇಕಾದ್ರೆ ನೀವು ಹಂಗೆ ಕೂಡ ಓಡಿಸ್ಬೋದು. ಸೊ ಇದು ಕೂಡ ನಮಗೆ ರೈಡ್ ಬೈ ವೈರ್ ಥ್ರಾಟಲ್ ಬರುತ್ತೆ, ಅದೊಂದು ಸಖತ್ ಫೀಚರ್ ಅಂತ ಹೇಳ್ಬೋದು. ಇಲ್ಲೂ ಕೂಡ ನೀವು ನೋಡ್ಬೋದು ಪ್ರತಿ ಒಂದು ಡೀಟೇಲೂ ಎಷ್ಟು ಕೆಲಸ ಮಾಡಿದ್ದಾರೆ ಅಂದರೆ, ಸೊ ನೋಡೋಕ್ಕೆ ಖುಷಿ ಆಗುತ್ತೆ ಪ್ರತಿಯೊಂದು ಡೀಟೇಲ್ ಕೂಡ ನೋಡೋಕ್ಕೆ. ನಂಗೆ ಪೇಂಟ್ ರೆಡ್ ಕಲರ್ ಮಾತ್ರ ಸಖತ್ ಇಷ್ಟ ಆಯಿತು. ಆ್ಯಂಡ್ ಸೀಟ್ಸು ಇದು ನೀವು ನೋಡಿ ಹೆಂಗಿದೆ ಫಿನಿಶು, ಲೆದರ್ ಅಫೋಲ್ಸ್ಟ್ರಿ ಥರ. ಟೈಲ್ ಟೈಡಿ ನೋಡ್ಬೋದು, ಸಿಂಪಲ್ ಆಗಿದೆ ಗುರು, ಜಾಸ್ತಿ ಏನು ಹೇಳ್ಬೇಕಾಗಿರೋಂಥದ್ದಿಲ್ಲ. ಅಟೆನ್ಷನ್ ಡೀಟೇಲ್ ನೋಡ್ಬೋದು ನೀವು ಇಲ್ಲಿ. Triumph ಲೋಗೋ ಇಲ್ಲೂ ಕೂಡ, ಇಲ್ಲಿ ನಿಮ್ಮ Triumph ಬ್ಯಾಡ್ಜಿಂಗು ಜಾಗ ಇದ್ದಿದ್ದ ಕಡೆ ಎಲ್ಲ ತುಂಬ ತುಂಬಿಸಿಟ್ಬಿಟ್ಟವ್ರೆ. Seventeen inch alloys, one forty section ಹಿಂದೆ ಬರುತ್ತೆ, ಹಂಡ್ರೆಡ್ ಸೆಕ್ಷನ್ ಮುಂದೆ ಬರುತ್ತೆ. ಸೊ ರೌಂಡ್ ಶೇಪ್ ಮಿರರ್ಸು ಸಕ್ಕದಾಗಿದೆ ನೋಡೋಕ್ಕೆ ಅದು ಕೂಡ. ಆ್ಯಂಡ್ ಅನಲಾಗ್ ಜೊತೆ ನಮಗೆ ಡಿಜಿಟಲ್ ಕೂಡ ಬರುತ್ತೆ. ಸೊ ಟ್ರಿಪ್ ಮೀಟರ್ಸ್ ಎಲ್ಲ ಡಿಜಿಟಲಲ್ಲಿ ತೋರಿಸುತ್ತೆ. ಅದ್ರ ಕಂಟ್ರೋಲ್ಸ್ ಎಲ್ಲ ನಮಗೆ ಇಲ್ಲಿ ಬರುತ್ತೆ. ಅದ್ರ ಕಂಟ್ರೋಲ್ಸ್ ಎಲ್ಲ ಇನ್ಫಾರ್ಮೇಷನ್ ಅಂತ ಇಲ್ಲಿದೆ ನೋಡಿ. ಸೊ ಇನ್ಫಾರ್ಮೇಷನಲ್ಲಿ ಬರುತ್ತೆ. ಆ್ಯಂಡ್ ಇಲ್ಲಿ ಆಫ್ ರೋಡಲ್ಲಿ ರೋಡ್ ಟಾರ್ಮ್ಯಾಕಲ್ಲಿ ನಮಗೆ ಪರ್ಫಾರ್ಮೆನ್ಸ್ ಯಾವ ಥರ ಇದೆ ರೈಡ್ ಮಾಡಿದಾಗೆ ನಾನು ಹೇಳ್ತೀನಿ. ಸೊ ಅದು ಕೂಡ ರೌಂಡ್ ಮಿರರ್ಸು ಹಾಗೆ ಹೇಳ್ದೆ, ನಕ್ಕಲ್ ಗಾರ್ಡ್ಸು ಚೆನ್ನಾಗಿದೆ ನೋಡೋಕೆ ಕೂಡ. ಆ್ಯಂಡ್ ಮುಂದೆ ಡಿ ಆರ್ ಎಲ್ಸ್ ನೋಡ್ಬೋದು ನೀವು, L E D D R else ಏನು ಸಖತ್ತಾಗಿದೆ ಗುರು ನೋಡೋಕೆ ಗಾಡಿ ಮಾತ್ರ. ಆಮೇಲೆ ಫ್ರಂಟ್ ಗ್ರಿಲ್ ನೋಡ್ಬೋದು ಹೆಡ್ಲೈಟ್ದು, ಅದು ಕೂಡ ಎಲ್ಲ ಇದೆ. ಆ್ಯಂಡ್ ಟೈರ್ಸ್ ಕೂಡ ನೀವು ನೋಡಿದ್ವಿ, ಟಾರ್ಮ್ಯಾಕ್ ಟೈಯರು ಜೊತೆ ನಮಗೆ ಈ ಥರ ಸಣ್ಣ ಪುಟ್ಟ ಆಫ್ ರೋಡ್ಗಳಿಗೆ ಇಂಡಿಯನ್ ರೋಡ್ಸ್ಗೆ ಪರ್ಫೆಕ್ಟ್ ಆಗಿದೆ ಗುರು ಗಾಡಿ, ಅಲ್ಟಿಮೇಟ್ ಆಗಿದೆ. ಎಲ್ಲಿ ಹಳ್ಳಿ ಪಳ್ಳಿಗಳಿಗೆ ಹೋದ್ರೂ ಸ್ವಲ್ಪ ಆಫ್ ರೋಡ್ ಏನಾರು ಸಿಕ್ಕಿದ್ರು ಸೊ ಆರಾಮಾಗಿ ಹೋಗ್ಬೋದು. ಇನ್ನು ಮಜಾಗ್ ರೋಡ್ ಸಿಕ್ತಾ ನುಗ್ಸ್ತಾ ಇರ್ಬೋದು ಗಾಡಿನ, ಏನು ಮಾತಾಡೋಂಗಿಲ್ಲ. Indicators same K T M indicator ಇದೆ ಅಂತ ಹೇಳಿದೆ, ಇರಲಿ ತೊಂದರೆ ಇಲ್ಲ. ಆ್ಯಂಡ್ ಇನ್ನು ನಮಗೆ ಕರ್ಬ್ ವೆಯ್ಟ್ ಬಂದು one eighty five K Gs kerb weight ಬರುತ್ತೆ. ಸೊ ಇನ್ನು ಗ್ರೌಂಡ್ ಕ್ಲಿಯರೆನ್ಸ್ ಅವಾಗ ಹೇಳಿಲ್ಲ ನಾನು. ಗ್ರೌಂಡ್ ಕ್ಲಿಯರೆನ್ಸ್ ನಮಗೆ one ninety five M M ground clearance ಬರುತ್ತೆ. That is more than enough ಅಂತ ಹೇಳ್ಬೋದು ನಾನು. ಸೊ ಅದ್ರ ಜೊತೆ ಬ್ಯಾಶ್ ಪ್ಲೇಟ್ ಕೂಡ ಇದೆ ಅಲ್ವಾ, ಸೊ ಟೆನ್ಷನ್ ಏನು ಇರೋದಿಲ್ಲ. ನೋಡಕ್ ಸಣ್ಣದಷ್ಟೇ, ಬಟ್ ಹೈಟ್ ಇದೆ ಜಾಸ್ತಿ. ಸೊ ಒಂಥರ ಪೋಸ್ಚರ್ ಕೂಡ ಸಕ್ಕತ್ತಾಗಿದೆ, ಸಖತ್ ರಿಲ್ಯಾಕ್ಸಿಂಗ್ ಆಗಿ. ಅಂಡ್ ಯಾವ್ದೇ ತರ ಈ ತರ ಆಫ್ ರೋಡ್ ಗಿಫ್ ರೋಡ್ ಬಂದ್ರೆ ತಲೆನೇ ಕೆಡ್ಸ್ಕೊಳಂಗಿಲ್ಲ, ಜಸ್ಟ್ ನಿಂತ್ಕೊಂಡು ಹಿಂಗೆ ಸ್ಯಾಡಲ್ ಮಾಡ್ಕೊಂಡು ಹೋಗ್ತಾ ಇರ್ಬೋದು. ಸಕ್ಕತ್ತಾಗಿದೆ ಗಾಡಿ ಮಾತ್ರ, ಏನು ಮಾತಾಡಂಗಿಲ್ಲ. ಅಂಡ್ ಬ್ರೇಕ್ ಸಖತ್ ಪ್ಲಾಂಟೆಡ್ ಆಗು ಇದೆ ಗಾಡಿ ಇನ್ನೊಂದು ಹೇಳ್ಬೇಕಂದ್ರೆ. ಅಂಡ್ ನೀವು ನೋಡಿ ಫಿಫ್ತ್ ಗೇರ್ ಅಲ್ಲಿ ಇದೀನಿ ನಾನು. ಜಸ್ಟ್ ಒಂದು ಆಕ್ಸಿಲೇಟರ್ ಸಾಕು ಗಾಡಿನ ಎಲ್ಲಿ ಬಿಡೋಕೆ. ಸೊ ಇನ್ನೇನ್ ಬೇಕು ನಮ್ಗೆ, ಸ್ವಲ್ಪ ಟೂರಿಂಗ್ ಕೂಡ ಮಾಡ್ಬೇಕು. ಟೂರಿಂಗ್ ಮಾಡಕ್ಕೆ ಅಚ್ಚುಕಟ್ಟಾಗಿದೆ ಟೂರಿಂಗ್ ಮಾಡಕ್ಕೆ. ಸೊ ಏನು ಪ್ರಾಬ್ಲಮ್ ಇಲ್ಲ ಟೂರಿಂಗ್ ಮಾಡಕ್ ಕೂಡ. ಅಂಡ್ ಬ್ರೇಕಿಂಗು ಕೂಡ ಸಕ್ಕತ್ತಾಗಿದೆ. So D L A B S ಇದೆ, ಟ್ರಾಕ್ಷನ್ ಕಂಟ್ರೋಲ್ ಕೂಡ ಸ್ವಿಚ್ ಆಫ್ ಮಾಡ್ಕೋಬಹುದು ನೀವು ಆಫ್ ರೋಡ್ ಹೋದಾಗ. ಸೊ ಇನ್ನೊಂದ್ ಸ್ವಲ್ಪ ಜಾಲಿ ಸಿಗುತ್ತೆ ನಮ್ಗೆ, ಇನ್ನೊಂದ್ ಸ್ವಲ್ಪ ಕಾನ್ಫಿಡೆನ್ಸ್ ಬರುತ್ತೆ ಟ್ರಾಕ್ಷನ್ ಕಂಟ್ರೋಲ್ ಆಫ್ ರೋಡ್ ಅಲ್ಲಿ ಸ್ವಿಚ್ ಆಫ್ ಮಾಡಿದ್ರೆ. ಅಂಡ್ ಸಣ್ಣ ಟ್ರೆನ್ ಸಣ್ಣ ಸಣ್ಣ ಟ್ರೇಸ್ ಎಲ್ಲ ಮಾಡ್ಬೋದು. ಬಟ್ ನೀವು ಎಕ್ಸ್ಟ್ರೀಮ್ ಆಫ್ ರೋಡ್ ಎಲ್ಲ ಮಾಡಕ್ ಕಷ್ಟ ಆಗುತ್ತೆ. ಬಟ್ ಸ್ಟಿಲ್ ಮಾಡ್ಬೋದು, ಮಾಡಕ್ ಆಗಲ್ಲ ಅಂತ ಏನಿಲ್ಲ. ಬಟ್ ಏನಂದ್ರೆ ಸ್ವಲ್ಪ ಗಾಡಿಗೆ ಏನಾರು ಏಟ್ ಆಗೋ ತರ ಆಗುತ್ತೆ. ಸೊ ನೀವು ನೋಡ್ಬೋದು ಫುಲ್ಲು ಹೆಂಗಿದೆ, ಥರ್ಡ್ ಗೇರ್ ನೈಂಟಿ ಹೋಗುತ್ತೆ. ಸೊ ಗಾಡಿ ಮಾತ್ರ ಎರಡು ಬಿಸಾಕುತ್ತೆ. Thirty nine point five P S horse power, thirty five newton meter of torque, ಬೇಜಾನ್ ಅಂತ ಹೇಳ್ಬೋದು. ಸಕ್ಕತ್ತಾಗಿದೆ. ಕ್ರೂಸಿಂಗ್ ಸ್ಪೀಡ್ಸ್ ಕೂಡ ನೀವು ಆರಾಮಾಗಿ one ten one twenty cruise ಮಾಡ್ಬೋದು. ಸೊ ಏನು ಮಾತಾಡಂಗಿಲ್ಲ.
ಸಸ್ಪೆನ್ಷನ್ ಕೂಡ ಸಕ್ಕತ್ತಾಗಿದೆ, ಅದೊಂದು ಹೇಳ್ಬೋದು. ಸಸ್ಪೆನ್ಷನು ಸೂಪರ್ ಆಗಿದೆ, ಏನೋ ಮಾತಾಡಂಗಿಲ್ಲ. ಸಖತ್ ಸಾಫ್ಟ್, ಸ್ಟಿಫ್ ಇಲ್ಲ ಜಾಸ್ತಿ. ಆ ರೋಡಲ್ಲಿ ಒಂದ್ ಸ್ವಲ್ಪ ನಮಗೆ ಪ್ಲಾಂಟೆಡ್ ಆಗಿ ಅನ್ಸುತ್ತೆ ಸ್ಟಿಫ್ ಇರೋ ತರ. ಬಟ್ ಆಫ್ ರೋಡ್ ಹೋದಾಗ ನಾವು ಸ್ವಲ್ಪ ರೀಬೌಂಡ್ ಎಲ್ಲ ಅಷ್ಟೇ ಸೆಟ್ ಮಾಡ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ ಅನ್ಸುತ್ತೆ. ಒಳ್ಳೆ ಗಾಡಿ, ಆ, ಸಕ್ಕತ್ತಾಗಿದೆ ನೋಡಕ್ಕೂ ಕೂಡ ಅಂಡ್ ಓಡ್ಸೋಕ್ಕೂ ಕೂಡ ಸೂಪರ್ ಆಗಿದೆ. ಒಳ್ಳೆ ಎಕ್ಸಾಸ್ಟ್ ನೋಟ್ ಇದೆ, ಡ್ಯೂಯಲ್ ಬ್ಯಾರಲ್ ಎಕ್ಸಾಸ್ಟ್, ಒಳ್ಳೆ ಗ್ರೌಂಡ್ ಕ್ಲಿಯರೆನ್ಸ್ ಇದೆ. One ninety M M ground ಕ್ಲಿಯರೆನ್ಸ್ಗಿಂತನೂ ಬೇಕಾ ಬೇಜಾನ್ ಆಯ್ತು ground clearance. And braking power ಕೂಡ ಸೂಪರ್ ಆಗಿದೆ. ಆಲ್ಮೋಸ್ಟ್ ಎಷ್ಟೊಂದು ಸತಿ ಹೇಳ್ಬಿಟ್ಟೆ ನಾನು. ಸೊ ಎಳ್ದು ಬಿಸಾಗುತ್ತಪ್ಪ ಗಾಡಿ ಮಾತ್ರ. Forty P S, thirty P S ಗಾಡಿ ಇನ್ನೊಂದು ಟೆನ್ ಪಿ ಎಸ್ ಆದ್ರೂ ಎಷ್ಟು ಡಿಫ್ರೆನ್ಸ್ ಗೊತ್ತಾಗುತ್ತೆ ನನ್ನ ಗಾಡಿಗೂ ಈ ಗಾಡಿಗೂ. ಆ, ಅದಂತೂ ಹೇಳ್ಬೋದು. ಇನ್ನೊಂದು ಟೆನ್ ಪಿ ಎಸ್ ಎಷ್ಟೊಂದು ಮ್ಯಾಟ್ರ್ ಆಗುತ್ತೆ, ಎಷ್ಟು ಡಿಫ್ರೆಂಟ್ ಆಗುತ್ತೆ ಅಂದ್ರೆ, ಎಷ್ಟು ಡಿಫ್ರೆನ್ಸ್ ಇರುತ್ತೆ ಅಂದ್ರೆ, ಕ್ರೇಜಿ ಬೈಕ್ ಗುರು. ಸಿಟಿಲೂ ಕೂಡ ಕ್ರೂಸ್ ಮಾಡ್ಕೊಂಡು ಆರಾಮಾಗಿ ಸಿಟಿಲೂ ಕೂಡ ಓಡ್ಸೋಕೆ, ಸಿಟಿ ರೈಡಿಂಗ್ ಕೂಡ ಚೆನ್ನಾಗಿದೆ ಗಾಡಿ, ಏನು ಮಾತಾಡಂಗಿಲ್ಲ. ಸರ್ವಿಸ್ ಒಂದ್ ಸ್ವಲ್ಪ ಕಾಸ್ಟ್ಲಿ ಆಗ್ಬೋದು triumph ಇರೋದ್ರಿಂದ. ಒಂದು ಸ್ಪೇರ್ ಪಾರ್ಟ್ಸು ಕೂಡ ಕಾಸ್ಟ್ಲಿ ಇದ್ದೇ ಇರುತ್ತೆ ಆಬ್ವಿಯಸ್ಲಿ. ಬಟ್ ವರ್ತ್ ಗಾಡಿ ಅಂತ ಹೇಳ್ಬೋದು. ತುಂಬಾ ಸ್ಕ್ರಾಂಬ್ಲರ್ಗಳಿದೆ, ಎಲ್ಲ ಫೇಕ್ ಫೇಕ್ ಸ್ಕ್ರಾಂಬ್ಲರ್ಗಳು. ಬಟ್ ಅದಕ್ಕೆಲ್ಲ ಹೋಲ್ಸ್ಕೊಂಡ್ರೆ ಇದೊಂಥರ ಒರಿಜಿನಲ್ scrambler ಅಂತ ಹೇಳ್ಬೋದು. ಸೊ ನೋಡಿದ್ರಲ್ಲ Triumph Scrambler four hundred X ride review, walk around ಕೂಡ ನೋಡಿದ್ರಿ. ಆ್ಯಂಡ್ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೂ take care, bye bye, signing off Chirag Gowda, Automotive Network Kannada.